ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಚಿಕ್ಕದಾದ ಪ್ರೊಮೋನ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಅಜಿತ್ ಮತ್ತು ಭೂಮಿ ನಡುವೆ ನಡೆದಂತಹ ಟೀ ವಿಷಯ ಪಂದ್ಯದಲ್ಲಿ ಅಜಿತ್ ಸೋತ್ ಬಿಡ್ತಾರೆ. ಯಾಕೆ ಅಂತ ಅಂದರೆ ಸತ್ಯಣ್ಣ ಟೀ ಚೆನ್ನಾಗಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಬಂದುಬಿಟ್ಟು ಟೀನ ಕುಡಿಯೋಕ್ಕೆ ಅಂತ ಹೋಗ್ತಾನೆ. ಆವಾಗ ಕುಡಿದು ಬಿಡ್ತಾನೆ. ಇದೇನಿದು ಇಷ್ಟೊಂದು ಚೆನ್ನಾಗೈತಲ್ಲ, ಅದರಲ್ಲೂ ಮಂಡ್ಯದಲ್ಲೇ ಫೇಮಸ್ಸು ಟೀ ಮಾಡೋದು ಭೂಮಿ, ಅಂಥದ್ರಲ್ಲಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ರಲ್ಲ ಅಂತ ಸತ್ಯಣ್ಣನ ಹತ್ರ ಕೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಹೌದು ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಸದಾನಂದನು ಸಹ ಚೆನ್ನಾಗಿದೆ ಅಂದಾಗ ಯಾಕೆ ಸುಳ್ಳು ಹೇಳಿದ್ರಿ ಅಂದಾಗ, ನಿನ್ನನ್ನು ಪಂದ್ಯದಲ್ಲಿ ಸೋಲಿಸ್ಬೇಕಿತ್ತು, ಅದಕ್ಕೋಸ್ಕರ ನಾವು ಸುಳ್ಳು ಹೇಳಿದ್ವಿ ಅಂದಾಗ ಆವಾಗ ಅಜಿತ್ ನೀವು ಭಾರಿ ಇದ್ದೀರಾ, ಈ ಥರ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ಸತ್ಯಣ್ಣ ಅಂತ ಹೇಳ್ತಾ ಇರ್ತಾನೆ. ಏನಪ್ಪ ಮಾಡೋದು, ಭೂಮಿನ ಗೆಲ್ಲಿಸ್ಬೇಕಿತ್ತು, ಅದಕ್ಕೋಸ್ಕರ ಈ ಥರ ಮಾಡಿದೆ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾರೆ. ಆವಾಗ ಭೂಮಿಗೆ ನಾನು ಗೆದ್ನಲ್ಲ ಅಂತ ತುಂಬ ಖುಷಿ ಆಗ್ತಾ ಇರುತ್ತೆ. ಆವಾಗ ಈ ಚಾಲೆಂಜಲ್ಲಿ ನೀನು ಸೋತಿದೆಯಲ್ಲ, ಏನಾದರೂ ಗಿಫ್ಟ್ ಕೊಡಬೇಕಂದಾಗ ಯಾ ಗಿಫ್ಟು ಇಲ್ಲ ಗಿಫ್ಟು ಇಲ್ಲ ಎಂಥದ್ದು ಇಲ್ಲ, ನಾನೇನು ಕೊಡಲ್ಲ ಅಂತ ಕೋಪ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಹೋಗ್ತಾ ಇರ್ತಾನೆ ಅಜಿತ್. ಅಲ್ಲಿಗೆ ಭೂಮಿನ ಕರ್ಕೊಬರ್ತಾನೆ ಸತ್ಯಣ್ಣ. ಕರ್ಕೊಬಂದ್ಬಿಟ್ಟು ಇಲ್ಲ ನಮಗೆ ಅದೆಲ್ಲ ಗೊತ್ತಿಲ್ಲ, ನೀನು ಪಂದ್ಯದಲ್ಲಿ ಸೋತಿದ್ಯಾ, ನೀನು ಏನಾದರೂ ಗಿಫ್ಟ್ ಕೊಡಬೇಕಂತ ಅಂದಾಗ ಎಷ್ಟು ಕಾಸು ಕೊಡ್ಬೇಕು ಹೇಳಿ ನಾನು ಬಿಸಾಕ್ತೀನಿ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಸದಾನಂದ ಹೇಳ್ತಾನೆ, ನೋಡಿ ನೀವು ರೊಕ್ಕ ಗಿಕ್ಕ ಎಲ್ಲ ಬಿಸಾಕಂಗಿಲ್ಲ, ನಿಮ್ದೇನೇ ಇದ್ದರೂ ಎಲ್ಲದೂ ಸಹ ಅವ್ರ ಹೆಂಡ್ತಿಗೆ ಸ್ವತ್ತಾಗಿರುತ್ತೆ, ಆದರೆ ನಾವು ಈ ಪಂದ್ಯದಲ್ಲಿ ನಾವೇನು ಕೇಳ್ತೀವಿ ಅದನ್ನು ನೀವು ಕೊಡಬೇಕು ಸಾಹೇಬ್ರೆ ಅಂದಾಗ ಏನು ಹೇಳಿ ಅಂದಾಗ ಸತ್ಯಣ್ಣ ನೋಡಪ್ಪ ಮುತ್ತು ಕೊಡಬೇಕು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಏನು ಮುತ್ತ ಅಂತ ಅಜಿತ್ ಕೇಳಬೇಕಾದ್ರೆ ಹೌದು ನೀನು ಭೂಮಿ ಕೆನ್ನೆಗೆ ಒಂದು ಮುತ್ತು ಕೊಡಬೇಕು, ಇಲ್ಲ ಅಂತಂದರೆ ನೀನು ಈ ಪಂದ್ಯದಲ್ಲಿ ಸೋತಂಗೆ, ಅದರಲ್ಲೂ ನೀನೇನಾದರೂ ಕೊಡಲಿಲ್ಲ ಅಂತಂದರೆ ನಾವಿನ್ಯಾವತ್ತೂ ಸಹ ನಿನ್ನ ಮಾತನ್ನ ನಂಬಲ್ಲ, ಏನೂ ಕೇಳಲ್ಲ ಅಂತ ಸತ್ಯಣ್ಣ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮಿ ಅಕ್ಕ ಇದೆಲ್ಲ ಬೇಡ ಅಂದಾಗ ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಇರು ಲಕ್ಷ್ಮಿ ಅಂತ ಹೇಳ್ಬಿಟ್ಟು, ನೋಡು ಇಲ್ಲಿ ಯಾರೇನು ಅಂದ್ಕೊಳ್ಳಲ್ಲ, ನೀನು ಮುತ್ತು ಕೊಡಲೇಬೇಕು ಭೂಮಿಗೆ ಅಂತ ಭೂಮಿನ ಹತ್ರಕ್ಕೆ ತಂದುಬಿಟ್ಟು ಅಜಿತ್ ಪಕ್ಕ ನಿಲ್ಲಿಸ್ತಾನೆ. ಆವಾಗ ಸತ್ಯಣ್ಣ ಇದೆಲ್ಲ ಬೇಡ ಅಂದಾಗ ಅದೆಲ್ಲ ಗೊತ್ತಿಲ್ಲ, ನೀನು ನನ್ನ ನಂಬಬೇಕು ಅಂತ ಅಂದರೆ ನೀನು ಮುತ್ತು ಕೊಡಲೇಬೇಕು ಅಂತ ಹೇಳ್ತಾ ಇರ್ತಾನೆ. ಆವಾಗ ಅಷ್ಟೇ ತಾನೇ ಮುತ್ತು ಅಷ್ಟೇ ತಾನೇ, ಆಯಿತು ಬಿಡಿ ಕೊಡ್ತೀನಿ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಭೂಮಿ ನಾಚ್ಕೊಂಡು ಬೇಡ ಬೇಡ ಕೊಡಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸರಿ ಆಯಿತು ಕೊಡು ಕೊಡು ಅಂದಾಗ ಹಾಗೆ ನಾಟಕ ಮಾಡ್ಕೊಂಡು ಮುಂದೆ ಕೊಡೋದು ಬೇಡ ಅಂತ ಆ್ಯಕ್ಚುಲಿ ಬಂದಿರ್ತಾನೆ ಅಜಿತು. ಆವಾಗ ಸತ್ಯಣ್ಣ ಇದ್ದಿದ್ದು ಹೋಗ್ಬಿಟ್ಟು ಭೂಮಿನ ದೂಕ್ಬಿಡ್ತಾನೆ. ಆವಾಗ ಕೆನ್ನೆಗೆ ಮುತ್ತು ಕೊಟ್ಟೇ ಬಿಡ್ತಾನೆ ಅಜಿತು. ಆಗ ಇಬ್ಬರು ಸಹ ಆಶ್ಚರ್ಯದಿಂದ ಒಬ್ಬರು ಒಬ್ಬರು ಮುಖ ನೋಡ್ಕೋತಾ ಇರ್ತಾರೆ. ಈ ಕಡೆ ಸತ್ಯಣ್ಣನಿಗೂ ಸಹ ಪೂರ್ತಿ ಖುಷಿ ಆಗ್ತಾ ಇರುತ್ತೆ. ಮುತ್ತು ಕೊಟ್ಟ ತಕ್ಷಣ ಕೆನ್ನೆ ಇಬ್ಬರು ಒರೆಸ್ಕೊತಿರ್ತಾರೆ. ಸತ್ಯಣ್ಣ ಈಗೆಲ್ಲ ಮಾಡಿದ್ದು ಸರಿ ಇಲ್ಲ ಅಂದಾಗ ಏನಿಲ್ಲ ಈಗೆಲ್ಲ ಸರಿ ಆಯಿತು ಆಯಿತಾ, ನೀವಿಬ್ಬರು ಎಷ್ಟು ಒಳ್ಳೆ ಜೋಡಿಗಳು ಅಂತ ಎಲ್ಲರಿಗೂ ಗೊತ್ತು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿನ ಟೀ ಮಾಡೋಕ್ಕೆ ಕಳಿಸ್ತಾನೆ. ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಪೊಲೀಸ್ ಸ್ಟೇಷನಲ್ಲಿ ಸತ್ಯಣ್ಣ ಮತ್ತು ಅಜಿತ್ ಇಬ್ಬರು ಮಾತಾಡ್ತಾ ಇರ್ತಾರೆ.
ಈಗ ಏನಾದರೂ ಸಹ ಸಾಕ್ಷಿ ಸಮೇತ ಸಿಕ್ಕಿದ್ರೆ ಈ ಅಶ್ವಿನಿನ ನಾನು ಹೊರಗಡೆ ಹಾಕಲೇಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ನಿನಗೆ ಯಾಕೆ ಅಶ್ವಿನಿ ಮೇಲೆ ಇಷ್ಟೊಂಥರ ದ್ವೇಷ, ಏನಾಯಿತು ಅವಳ ಮೇಲೆ ಅಂತ ಕೇಳ್ತಾ ಇರಬೇಕಾದ್ರೆ, ಅದೇನೋ ಗೊತ್ತಿಲ್ಲ ಸತ್ಯಣ್ಣ, ಅವಳ ಬ್ಯಾಕ್ಗ್ರೌಂಡ್ ನನಗೆ ತಿಳ್ಕೊಂಡ್ರೆ ನಾನು ಆದಷ್ಟು ಬೇಗ ಅವಳನ್ನ ಮನೆಯಿಂದ ಹೊರ್ಗಾಕ್ತೀನಿ ಅಂತ ಅಜಿತ್ ಹೇಳ್ಬೇಕಾದ್ರೆ ಸತ್ಯಣ್ಣ ಹೇಳ್ತಾನೆ, ನೀನು ಯಾಕೆ ಅವಳ ವಿಷಯಕ್ಕೆ ಪರವಾಗಿ ನಿಮ್ಮ ಅತ್ತೆ ದೇವಿಯಾನಿ ಸಹಾಯ ತಗೋಬಾರ್ದು ಅಂತ ಅಂದಾಗ ಅಜಿತ್ ಹೇಳ್ತಾನೆ, ಹೌದು ನೀವು ಹೇಳಿದ್ದು ಕರೆಕ್ಟ್ ಅಲ್ವಾ ಅಂದ್ಬಿಟ್ಟು ಆವಾಗ ದೇವಿಯಾನಿಗೆ ಅಜಿತ್ ಕಾಲ್ ಮಾಡ್ತಾ ಇರ್ತಾನೆ. ಆಗ ದೇವಯಾನಿ ಫೋನ್ ರಿಸೀವ್ ಮಾಡಿಬಿಟ್ಟು ಹೇಳು ಕಂದ ಅಂತ ಅಂದಾಗ, ನಾನು ಪರ್ಸ್ನಲಾಗಿ ಮಾತಾಡಬೇಕು ಅತ್ತೆ, ಹೊರಗಡೆ ಬಂದು ಬಂದು ಮಾತಾಡಿ ಅಂತ ಅಂದಾಗ ಸರಿ ಅಂದ್ಬಿಟ್ಟು ದೇವಯಾನಿ ಮಾತಾಡ್ತಾ ಇರ್ತಾಳೆ. ಹೇಳು ಕಂದ ಅಂತ ಮತ್ತೆ ಕೇಳಿದಾಗ, ಸೀತಾರಾಮ ಕಲ್ಯಾಣೋತ್ಸವ ಪೂಜೆ ದಿನ ಭೂಮಿಗೆ ಮತ್ತು ಅಂಜನಾಗೆ ಮತ್ಬರೋ ರೀತಿ ಏನೋ ಕುಡಿಸ್ಬಿಟ್ಟು ಈ ಥರ ಅಶ್ವಿನಿ ಮುಸ್ಕಾಕೊಂಡು ನನ್ನ ಮದುವೆ ಆಗೋಕ್ಕೆ ಬಂದಿದ್ಲು. ಆದರೆ ನಾನು ಅವಳ ಬ್ರಾಸ್ಲೆಟ್ ಕಂಡಿಡ್ದು ಇವಳು ಭೂಮಿ ಅಲ್ಲ ಇವಳು ಅಶ್ವಿನಿ ಅಂತ ನಾನು ಕಂಡಿಡ್ದೆ. ಆದರೆ ಈ ವಿಷಯ ಯಾರಿಗೂ ಹೇಳಲಿಲ್ಲ. ಅವಳ ಬ್ಯಾಕ್ಗ್ರೌಂಡ್ ಗೊತ್ತಾದರೆ ನಾನು ಅವಳನ್ನು ಮನೆಯಿಂದ ಹೊರೆ ಹಾಕೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಂದಾಗ ಆ ಮಾತನ್ನ ಕೇಳ್ಕೊಂಡು ದೇವಯಾನಿ ಶಾಕ್ ಆಗಿಬಿಡ್ತಾಳೆ. ಇದೇನಿದು ಈ ಥರ ಎಲ್ಲ ನಡೆದಿದೆಯಲ್ಲ ಅಂದಾಗ ಒಂದು ಕ್ಷಣ ಕೋಪನೂ ಮಾಡ್ಕೋತಾಳೆ. ಆಯ್ತು ಕಂದ, ಈ ವಿಷಯ ನೀನು ನನಗೆ ಬಿಡು, ನಾನು ಅದನ್ನೆಲ್ಲ ವಿಚಾರಿಸಿ ನಿನಗೆ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಅಶ್ವಿನಿ ಸ್ನೇಹನ ಬೆಳೆಸ್ಬೇಕು ಅಜಿತ್ ಜೊತೆ ಅಂತ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಬರ್ತಾ ಇರ್ತಾಳೆ. ಅವಾಗ ಹೋಗಿ ಕಾರ್ ಅಡ್ಡ ಹಾಕ್ಬಿಟ್ಟು ದೇವಿಯಾನಿ ಇಳಿತಾಳೆ. ಇಳಿದ್ಬಿಟ್ಟು, ಏನು ನಡೆಸ್ತಾ ಇದೆಯಾ ನೀನು, ನನಗೆ ಗೊತ್ತಿಲ್ದಂಗೆ ಏನಾದರೂ ಮಾಡ್ತಾ ಇದೆಯಾ ನೀನು? ಸೀತಾರಾಮ ಕಲ್ಯಾಣೋತ್ಸವ ದಿನ ನೀನು ಮುಸ್ಕಾಕೊಂಡು ಯಾಕೆ ಅಜಿತ್ ಜೊತೆ ಮದುವೆ ಆಗಬೇಕು ಅಂತ ಹೋಗ್ತಾ ಇದ್ದೆ, ಹಾಗೆ ನೀನು ಏನು ಮಾಡ್ತಾ ಇದೀಯಾ ಅಥವಾ ನಿನ್ನ ನಾಟಕ ನನಗೆಲ್ಲ ಗೊತ್ತಾಗ್ತಿದೆ ಅಂತ ಕೇಳಿದಾಗ ಆಶ್ಚರ್ಯದಿಂದ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಅಜಿತ್ ಮೇಲೆ ಬೇರೆ ಕಣ್ಣಾಗ್ತಿದ್ಯಾ ಅಂತ ಅಂದಾಗ ಹಾಗೆ ಶಾಕಾಗಿ ಅಶ್ವಿನಿ ದೇವಿನಿ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ.